ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಬಡವರು ಎಷ್ಟು ಜನ ಇದ್ದಾರೆ ಅನ್ಕೊಂಡಿದ್ದೀರಾ? ಬಡವರು 80%ರಷ್ಟಿದ್ದಾರೆ. BPL card ಇರೋರು ಯಾರು ಬಡವರು ಇಲ್ಲಿ? ಬಡವರಿಗೆ BPL card ಕೊಡ್ತಾರೆ, ಕಡು ಬಡವರಿಗೆ ಅಂದ್ರೆ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರೋರಿಗೆ ನೀತಿ ಆಯೋಗದ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಕರ್ನಾಟಕದಲ್ಲಿ 5% ಅಷ್ಟೇ ಬಡವರು ಇರೋದು. ಆದ್ರೆ ಇಲ್ಲಿ ಬಡವರಿಗೆ ತಮಿಳ್ನಾಡಿನಲ್ಲಿ 40% BPL cards ಇದ್ರೆ ನಮ್ಮಲ್ಲಿ 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚು, ಅಂದ್ರೆ 80, ಅಂದ್ರೆ ತಮಿಳ್ನಾಡಿನ 2ರಷ್ಟು ನಮ್ಮಲ್ಲಿ ಬಡವರಿದ್ದಾರೆ ಅಂತ ಹೇಳಿದ್ರೆ ನಂಬೋದಿಕ್ಕಾಗುತ್ತಾ? ಬಡವರಲ್ಲ, ಬಡತನದ ಮುಖವಾಡ ಹಾಕೊಂಡಿರೋರೇ ಜಾಸ್ತಿ. ನಾನು ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಇವಾಗ ರಾಜ್ಯದಲ್ಲಿ ಒಂದಷ್ಟು ಈ ನ್ಯಾಯಬೆಲೆ ಅಂಗಡಿಗಳಿದೆಯಲ್ಲ, ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳು, ಅಲ್ಲಿ ಹೋಗಿ ನೋಡಿ, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಗಮನಿಸಿ. ಒಳ್ಳೊಳ್ಳೆ ಕಾರ್ಗಳಲ್ಲಿ ಬರ್ತಾರೆ, ಇನ್ನೋವಾ ಕಾರ್ಗಳಲ್ಲಿ ಬರ್ತಾರೆ, ಕ್ರಿಸ್ಟಾ ಕಾರ್ಗಳಲ್ಲಿ ಬರ್ತಾರೆ, ಬ್ರ್ಯಾಂಡೆಡ್ ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಬಂದ್ಬಿಟ್ಟು 5 kg ಅಕ್ಕಿಗೆ ನಿಂತ್ಕೊಂಡು 5 kg ಅಕ್ಕಿ ತಗೊಂಡು ಹೋಗ್ತಾರೆ. ಸರ್ಕಾರದ ಉಪಯೋಗಗಳನ್ನ ಪಡ್ಕೋತಾರೆ. ಮನೆಗಳಲ್ಲಿ 5-5 10-10 ಲಕ್ಷ ದುಡ್ಡನ್ನು ಇಟ್ಕೊಂಡಿದ್ದಾರೆ, ಆದ್ರೆ ಸರ್ಕಾರ ಸಾಲ ಮನ್ನಾ ಮಾಡ್ಲಿ ಅಂತ ಕಾಯ್ತಾ ಇದ್ದಾರೆ. ಈ ತರದ ಬಡವರು ಜಾಸ್ತಿ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ. ದುಡ್ಡು ಎಲ್ಲರ ಹತ್ರನೂ ಇದೆ, ಆದ್ರೆ ಇನ್ನೊಂದಷ್ಟು ಬೇಕಲ್ಲ ಅನ್ನೋ ಬಡತನ ಅಷ್ಟೇ ಇಲ್ಲಿ. ಹಾಗಾಗಿನೇ ಸರ್ಕಾರ ಅಲರ್ಟ್ ಆಗಿದೆ. ಸಿದ್ದರಾಮಯ್ಯನವರು ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ, ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಸಚಿವರುಗಳು, ಎಲ್ಲ ಇಲಾಖೆಯ ಮುಖ್ಯ ಆಯುಕ್ತರ ಜೊತೆಗೆ ಸಭೆ ನಡೆಸಿದ್ದಾರೆ, ಜಿಲ್ಲಾಧಿಕಾರಿಗಳ ಜೊತೆ ಕೂಡ ಸಭೆ ನಡೆಸ್ತಾ ಇದ್ದಾರೆ. ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಬರುವ ದಿನಗಳಲ್ಲಿ ಈ ತರದ್ದೆಲ್ಲ ಗೋಲ್ಮಾಲ್ ನಡೆಯೋ ಹಂಗಿಲ್ಲ. ಎಷ್ಟು ಜನ BPL ಕಾರ್ಡ್ಗೆ ಅರ್ಹತೆ ಇದೆ ಅವ್ರಿಗೆ ಮಾತ್ರ BPL card ಕೊಡಿ. ಇದು ದುರುಪಯೋಗ ಆಗ್ತಾ ಇದೆ ರಾಜ್ಯದಲ್ಲಿ ಅನ್ನುವಂಥದ್ದು. ಇದಕ್ಕೆ ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡ್ಕೊಂಡು ಅದಕ್ಕೆ ಕೆಲವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪ್ರತಿಭಟನೆ ಮಾಡ್ಕೊಂಡು ಅದನ್ನ ತಡೆ ಹಿಡಿದ್ರೆ ಮತ್ತೆ ಈ ಮುಖವಾಡ ಹಾಕೊಂಡಿರೋ BPL ಕಾರ್ಡ್ನವರಿಗೆ ಮತ್ತೆ ಅವಕಾಶ ಸಿಕ್ಕದಾಗತ್ತೆ. ಸಹಜವಾಗಿ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರೋರು ಎಷ್ಟಿರ್ಬೇಕೋ ಅಷ್ಟು ಜನ ಇದಾರೆ ಅಂತ ಅನ್ಕೊಳ್ಳಿ. ತೀರಾ ಏನು ಎಲ್ಲ ಬಡತನದಿಂದ ಹೊರಗಡೆ ಬಂದ್ಬಿಟ್ಟು ಶ್ರೀಮಂತರಾಗಿಲ್ಲ, ಬಡತನ ಇರೋರಿಗೆ ಇದ್ದೇ ಇದೆ. ಆದ್ರೆ ಬಡತನ ಇದೆ ಅಂತ ಮುಖವಾಡ ಹಾಕೊಂಡ್ರವ್ರೆ ಜಾಸ್ತಿ ಇದಾರೆ ಅಂತ ಸರ್ಕಾರಿ ಲೆಕ್ಕ ಹೇಳ್ತಾ ಇದೆ. ಅವ್ರನ್ನ ಕಂಡು ಹಿಡಿಯೋದು ಕಷ್ಟ ಆಗ್ತಾ ಇದೆ ಅಂತ. ಏನ್ ಕಷ್ಟ ಆಗ್ತಾ ಇದೆ? ಕಂದಾಯ ಇಲಾಖೆ ಜೊತೆ ಸೇರ್ಕೊಂಡು ಈಗಂತೂ ಎಲ್ಲವೂ ಡಿಜಿಟಲ್ ಆಗಿದೆ. ಈಗ ಎಲ್ಲ ಡಿಜಿಟಲ್ ಆಗಿದೆ, ಎಲ್ಲರ PAN card, Aadhaar card link ಆಗಿದೆ. ಹೀಗಿರುವಾಗ ಈ ಬಡವರು ಯಾರು ಶ್ರೀಮಂತರು ಯಾರು ಕಂಡುಹಿಡಿಯೋದು ತುಂಬಾ ಸುಲಭ.
ಯಾರ ಆದಾಯ ಎಷ್ಟಿದೆ ಕಂಡುಹಿಡಿಯೋದು ತುಂಬಾ ಸುಲಭ. ಈಗ್ಲೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೋತಾನೆ ಇದಾರೆ. ನಮ್ಮ ಆದಾಯ, ವಾರ್ಷಿಕ ಆದಾಯ 1 ಲಕ್ಷಕ್ಕಿಂತ ಕಡಿಮೆ ಇದೆ, ವಾರ್ಷಿಕ ಆದಾಯ 50,000ಕ್ಕಿಂತ ಕಡಿಮೆ ಇದೆ ಅಂತ. ವಾರ್ಷಿಕ ಆದಾಯ ಇವತ್ತು 50,000 1 ಲಕ್ಷ ಇದ್ರೆ ಅವನು ಮೂರೊತ್ತು ಊಟನೇ ಮಾಡಕ್ ಆಗ್ತಾ ಇಲ್ಲ ಅಂತ, ಅಷ್ಟು ಕಡು ಬಡತನ ಇದೆ ಅಂತ. ಈ ತರ ಮುಖವಾಡಗಳನ್ನ ಹಾಕೊಂಡು ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಆದ್ರೆ ಮನೆಗಳಲ್ಲಿ ದೊಡ್ಡ ದೊಡ್ಡ ಕಾರ್ಗಳಿದಾವೆ, ಬ್ರಾಂಡೆಡ್ ಕಾರ್ಗಳಲ್ಲಿ ಬ್ರಾಂಡೆಡ್ ಬಟ್ಟೆಗಳು ಹಾಕೊಂಡು, ಬಂಗ್ಲೆಗಳನ್ನ ಕಟ್ಕೊಂಡು, ಇದೆಲ್ಲ ಇಟ್ಕೊಂಡು, ಅದೇ ಹೇಳ್ತಾ ಇರೋದು, 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚು ಜನ ಬಡತನ ರೇಖೆಗಿಂತ ಕೆಳಗಿರುವಂತ BPL card ಬಳಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ದುರುಪಯೋಗ ಆಗ್ತಾ ಇದೆ. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಸರ್ಕಾರ ಈಗಾಗ್ಲೇ ತಾನು ಘೋಷಣೆಗಳನ್ನ ಮಾಡುತ್ತೆ, ಅದು ನಿರ್ದೇಶನಗಳನ್ನ ಕೊಡುತ್ತೆ, ಎಲ್ಲ ಆಗುತ್ತೆ. ಆದ್ರೆ ಜಾರಿ ಆಗೋ ವಿಷಯ ಬಂದಾಗ ಅಧಿಕಾರಿ ವರ್ಗ ಏನಿದೆ ಅದು ಕೆಲಸ ಮಾಡಿದ್ರೆ ಮಾತ್ರ. ಶಾಸಕಾಂಗ ತನ್ನ ಕೆಲಸ ಮಾಡುತ್ತೆ, ಕಾರ್ಯಾಂಗ ಮಾಡ್ಬೇಕಲ್ಲ. ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಮಾತ್ರ ಎಲ್ಲ ಹಂತಗಳಲ್ಲಿ ಕೂಡ ಅಭಿವೃದ್ಧಿ ಸಾಧಿಸೋದಕ್ಕೆ ಸಾಧ್ಯ. ಈ ಅಧಿಕಾರಿಗಳು ಇವತ್ತು ಲಂಚಬಾಕರಾಗಿದ್ದಾರೆ, ಹೆಚ್ಚಿನ ಹಣ ತಗೊಂಡು ಏನ್ ಬೇಕು ಅದನ್ನ ಮಾಡ್ಕೊಡುವಂತ ಪರಿಸ್ಥಿತಿ ಇದೆ. ನಿಮ್ಗೆ ಇನ್ನೂ ಹೊಸ BPL card ಬೇಕಾ, ಕ್ರಿಯೇಟ್ ಮಾಡ್ತಾರೆ BPL card ಅನ್ನ ಲಂಚ ತಗೊಂಡು. ನಿಜವಾಗಿ ಯಾರಿಗೆ ಅರ್ಹತೆ ಇದೆಯೋ ಅವರಿಗೆ ಸಿಗೋದಾದ್ರೆ, ಯಾರಿಗೆ ಕಡು ಬಡತನ ಇದೆಯೋ ಅವರಿಗೆ 5 kg ಅಲ್ಲ, 10 kg ಅಲ್ಲ, 20 kg ಅಕ್ಕಿ ಕೊಡ್ಬೋದು. ಅಷ್ಟರ ಮಟ್ಟಿಗೆ ಸಶಕ್ತವಾಗಿದೆ. ಅಂದ್ರೆ ಕೇವಲ 5% ಜನ ಏನಿದಾರಲ್ಲ ಅವ್ರಿಗೇನಾದ್ರೂ ಕೊಡೋದಾದ್ರೆ, BPL card ಮೂಲಕ ಅವರಿಗೆ ಉಪಯೋಗಗಳನ್ನ ಮಾಡ್ಕೊಡೋದಾದ್ರೆ, ಅವರ ಕಡು ಬಡತನದಿಂದ ಅವ್ರನ್ನ ಮೇಲೆತ್ತದಾದ್ರೆ 5 ವರ್ಷದಲ್ಲಿ ಅವ್ರನ್ನ ಕಡು ಬಡತನದಿಂದ ಮೇಲೆತ್ತಬಹುದು. ಅಷ್ಟರ ಮಟ್ಟಿಗೆ ಅವ್ರಿಗೆ ಉಪಯೋಗ ಮಾಡ್ಕೊಡ್ಬೋದು. ಅಂದ್ರೆ ಈ 1 ಕೋಟಿ 20 ಲಕ್ಷ ಜನ ಇವತ್ತೇನ್ ಕಡು ಬಡವರು ಅಂತ BPL card ಬಳಕೆ ಮಾಡ್ತಾ ಇದಾರೋ, ಅದ್ರಲ್ಲಿ BPL card ಕೊಡೋದಿಕ್ಕಿರೋದು ಕೆಲವೇ ಲಕ್ಷ ಜನರಿಗೆ ಅಷ್ಟೇನೆ ಅರ್ಹತೆ ಇರೋದು ಅಂತ ಸರ್ಕಾರನೇ ಹೇಳ್ತಾ ಇದೆ. ಅರ್ಹತೆ ಇರೋದು ಕೇವಲ 5% 6% ಜನರಿಗೆ ಅಷ್ಟೇ. ನೀವೇ ಯೋಚನೆ ಮಾಡಿ, 6 ಕೋಟಿ ಜನರಲ್ಲಿ 5-6% ಅಂದ್ರೆ ಎಷ್ಟಾಯ್ತು? 6 ಕೋಟಿ 7 ಕೋಟಿ ಅಂತಾನೆ ಅನ್ಕೊಳ್ಳಿ, 5-6% ಅಂದ್ರೆ ಎಷ್ಟಾಯ್ತು? ಒಂದು 30, 50, 50, 60 ಲಕ್ಷ ಅಷ್ಟು ಕೂಡ ಇಲ್ಲ ಬಿಡಿ. ಹಾಗಿರುವಾಗ ಎಷ್ಟು ದುರ್ಬಳಕೆ ಆಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ತುರ್ತಾಗಿ ಆಕ್ಷನ್ ಮಾಡ್ಬೇಕಲ್ವಾ? ಈಗ ಫುಡ್ ಏನು ಡಿಪಾರ್ಟ್ಮೆಂಟ್ ಏನಿದೆ ಅವರು ತುಂಬಾ ಆಕ್ಟಿವ್ ಆಗಿ, KH Muniyappa ಇದ್ದಾರೆ ಆಹಾರ ಖಾತೆಯಲ್ಲಿ. ಸೊ ಅವರು ಆಕ್ಟಿವ್ ಆಗಿ ಕೆಲಸ ಮಾಡ್ಬೇಕು, ಅವ್ರ ಜೊತೆ ಕಂದಾಯ ಇಲಾಖೆ ಸೇರ್ಕೋಬೇಕು, ಬೇರೆ ಬೇರೆ ಇಲಾಖೆಗಳ ಸಮನ್ವಯದಲ್ಲಿ ಕೆಲಸ ಆಗ್ಬೇಕು. ಈ ಕೆಲಸ ಆಗಿದ್ದೇ ಆದ್ರೆ ಎಲ್ಲೆಲ್ಲೆಲ್ಲ ದುರುಪಯೋಗ ಆಗ್ತಾ ಇದೆ, BPL card ಎಲ್ಲ ಮುಟ್ಟುಗೋಲು ಹಾಕೋಬೇಕು. ಇದನ್ ಮಾಡೋದು ಸಾಧ್ಯ ಇದೆ. ಆದ್ರೆ ಸರ್ಕಾರ ಸುಮ್ನೆ ಮೈಗಳ್ರ ತರ ಅದು ಬರೀ ರಾಜಕೀಯ ಮಾಡೋದ್ರಲ್ಲಿ ಬ್ಯುಸಿ ಇರುತ್ತೆ. 5 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ, ಜನ ಖುಷಿಯಾಗಿದ್ದಾರೆ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದಾರೆ ಸರ್ಕಾರದವ್ರು. ಆದ್ರೆ ಜನ 5 ಗ್ಯಾರಂಟಿನೂ ತಲುಪ್ತಾ ಇಲ್ಲ. ಈ ಕಡೆ ಯಾರು ಅರ್ಹರಿದಾರೋ ಅವರಿಗೆ ತಲುಪ್ಬೇಕಾಗಿದ್ದು ತಲುಪ್ತಾ ಇಲ್ಲ. ಯಾರು ಮಜಾ ಮಾಡ್ಬೇಕೋ ಅವ್ರು ಮಜಾ ಮಾಡ್ಕೊಂಡಿದ್ದಾರೆ. ಸರ್ಕಾರದವ್ರು ಮಾತ್ರ ಹೇಳಿದ್ನಲ್ಲ, ರೇಷನ್ ಅನ್ನ ಬಂದು ಇನ್ನೋವಾ ಕಾರಲ್ಲಿ ಬಂದು ರೇಷನ್ ನಲ್ಲಿ ನಿಂತ್ಕೊಂಡು OTP ಮಾಡಿಸಿ ಅಕ್ಕಿನ ಹಿಡ್ಕೊಂಡು ಚೀಲದಲ್ಲಿ ತಗೊಂಡು ಹೋಗುವಂತವ್ರು ಇದ್ದಾರೆ. ವೈಟ್ ಬೋರ್ಡ್ ಇನ್ನೋವಾ ಕಾರ್ ಆಗಂತ ಮರಿಬೇಡಿ, ಎಲ್ಲೋ ಬೋರ್ಡ್ ಅಲ್ಲ. ಎಲ್ಲೋ ಬೋರ್ಡ್ ಕಾರಲ್ಲೂ ಬರಲ್ಲ ಬಿಡಿ. ನಿಜವಾದ 5 kg ಅಕ್ಕಿ ಬೇಕಾದವ್ರು ನಡ್ಕೊಂಡ್ ಬರ್ತಾರೆ, ಕಡು ಬಡವರು, ಬಸ್ ಚಾರ್ಜಿಗೆ ದುಡ್ಡಿರಲ್ಲ. ಆದ್ರೆ ಇವ್ರಿಗೆ ಎಲ್ಲ ಇರುತ್ತೆ, ಸ್ವಂತ ಕಾರೇ ಇರುತ್ತೆ, ಆದ್ರೆ BPL card ಇರುತ್ತೆ. ಇದನ್ನ ಸರ್ಕಾರಕ್ಕೆ ಶಕ್ತಿನೇ ಇಲ್ವಾ? ಸರ್ಕಾರಕ್ಕೆ ಆ ಯೋಗ್ಯತೆನೇ ಇಲ್ವಾ? ಯಾವ್ದನ್ನ ಸರಿಯಾಗಿ ನಿರ್ವಹಿಸ್ಬೇಕು ಅದನ್ನ ನಿರ್ವಹಿಸದೇ ಇದ್ದಾಗ ಈ ತರ ಲೋಪದೋಷಗಳು, ಈ ತರಹದ ದುರುಪಯೋಗ ಆಗುತ್ತೆ. ಇನ್ನೇನ್ ಸರ್ಕಾರದಲ್ಲಿರೋರೇ ದುರುಪಯೋಗ ಮಾಡ್ಕೊಳ್ಳೋರ್ ತಾನೆ. ಈಗಿರೋಂತ ಮಂತ್ರಿಗಳೇ ವಾಲ್ಮೀಕಿ ಹಗರಣದಲ್ಲಿ ಸಿಕ್ಕಾಕೊಂಡು ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನ ಈ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವರಂತೂ ಏನು ಬೇರೆ ಬೇರೆ ರೀತಿಯ ಏನು ಆ ಕೋರ್ಟ್ಗಳು, ಕೈ ಮುಗಿದು ಒಳಗೆ ಬಾ, ಇದನ್ನ ಧೈರ್ಯವಾಗಿ ಪ್ರಶ್ನಿಸುವಂತ ಕೋರ್ಟನ್ನ ಬರ್ಸೋಕ್ ಹೋಗಿ ಈ ಕೆಲಸಗಳನ್ನ ಬಿಟ್ಟು ಸರಿಯಾಗಿ ಯಾರಿಗೆ ಯಾವ್ದು ತಲುಪ್ಬೇಕು ಅದನ್ನ ತಲುಪಿಸೋ ಕೆಲಸ ಮಾಡಿದ್ರೆ ನಿಜಕ್ಕೂ ಎಲ್ಲ ಒಳ್ಳೇದಾಗುತ್ತೆ. ಅದು ಬಿಟ್ಟು ಬರೀ ರಾಜಕೀಯ ಮಾಡ್ಕೊಂಡು ಹೋದ್ರೆ ಈ ರೀತಿ 101 ಕೋಟಿ 20 ಲಕ್ಷ ಜನ, ಅದ್ರಲ್ಲಿ ಅರ್ಧಕ್ಕರ್ಧ ಜನ BPL card ನ ದುರುಪಯೋಗ ಮಾಡ್ಕೊಳ್ಳೋರೆ ಇರ್ತಾರೆ. ಸರ್ಕಾರ ಇದು ಯಾವ ಕೆಲಸ ಮಾಡುತ್ತೋ ಗೊತ್ತಿಲ್ಲ, ಆದ್ರೆ ತ್ವರಿತವಾಗಿ ಮಾಡಿದ್ದೇ ಆದ್ರೆ ಸರ್ಕಾರದ ಬೊಕ್ಕಸಕ್ಕೇನೆ ಉಳಿತಾಯ ಆಗುತ್ತೆ. ಈ ತರ ಉಳಿತಾಯ ಮಾಡ್ಕೊಂಡವರು ಬೊಕ್ಕಸವನ್ನ ಮತ್ತಷ್ಟು ತುಂಬಿಸ್ಕೊಳ್ಳೋ ಕೆಲಸ ಸರ್ಕಾರ ಮಾಡ್ಲಿ ಅನ್ನೋದು ನಮ್ ಕಳಕಳಿ. ಇದು ನಮ್ಗನ್ಸಿದ್ದು, ನಿಮ್ಗೆ ಅನ್ಸುತ್ತೋ ಗೊತ್ತಿಲ್ಲ, ನಮ್ಗನ್ಸಿದ್ದನ್ನ ನಾವ್ ಹೇಳಿದೀವಿ. ನೀವು ಕೂಡ ಇದ್ರ ಬಗ್ಗೆ ನಿಮ್ಗನ್ಸಿದ್ದನ್ನ ಹೇಳ್ಬೋದು. ಹಾಗಾಗಿ ಮತ್ತಷ್ಟು ಈ ರೀತಿಯ ವಿಷಯಗಳ ಜೊತೆ ನಿಮ್ ಮುಂದೆ ಬರ್ತೀವಿ. ನೋಡ್ತಾ ಇರಿ oneindia Kannada.